ಒಂದೆಡೆ ಸೇನೆಯ ಮೇಲೆ ನಮಗೆ ಅಪಾರ ಗೌರವವಿದೆ, ನಂಬಿಕೆ ಇದೆ ಎನ್ನುವ congress ಮುಖಂಡರು ಇನ್ನೊಂದೆಡೆ ಉಗ್ರರ ತಲೆಯ ಲೆಕ್ಕವನ್ನ ಕೊಡಿ ಎಂದು ಕೇಳುತ್ತಿದ್ದಾರೆ. ಕೊಟ್ಟ ಟಾರ್ಗೆಟ್ ಅನ್ನ ನಾವು ಮುಗಿಸಿದ್ದೇವೆ, ಎಷ್ಟು ಉಗ್ರರು ಫಿನಿಶ್ ಆದರು ಎನ್ನುವ ಲೆಕ್ಕ ಕೊಡುವುದು ನಮ್ಮ ಕೆಲಸವಲ್ಲ ಎಂದು ವಾಯುಸೇನಾ ಮುಖ್ಯಸ್ಥರು ಹೇಳಿಕೆ ನೀಡಿದ್ದರೂ ಕೂಡ ನೀವು ಏರ್ ಸ್ಟ್ರೈಕ್ನಲ್ಲಿ ಹೊಡೆದದ್ದು ಮರವನ್ನೋ ಅಥವಾ ಉಗ್ರರನ್ನೋ ಎನ್ನುವ ಹೇಳಿಕೆಯನ್ನ congress ಮುಖಂಡ ಸಿಧು ಅವರು ನೀಡುತ್ತಾರೆ. ಈ ಮಧ್ಯೆ AICC ಜಾಲತಾಣದ ಮುಖ್ಯಸ್ಥೆ ರಮ್ಯಾ ಅವರು ಪ್ರಧಾನಿ ಮೋದಿ ಅವರನ್ನ ಟೀಕಿಸುವ ಪರಿಪಾಠವನ್ನ ಮುಂದುವರಿಸಿದ್ದಾರೆ. ನಮಗೆ ಸೇನೆಯ ಮೇಲೆ ನಂಬಿಕೆ ಇದೆ, ನಿಮ್ಮ ಮೇಲಿಲ್ಲ ಎಂದಿದ್ದಾರೆ. ನೀವು ನಮ್ಮ ಹೆಮ್ಮೆಯ ಪ್ರಧಾನಿ ಮೋದಿಯವರನ್ನ ನಂಬಿದ್ರೆ ಎಷ್ಟೋ, ಬಿಟ್ರೆ ಎಷ್ಟೋ, ಕತ್ತೆ ಬಾಲ ಕುದುರೆ ಜುಟ್ಟು ಅಂತ ಟ್ವಿಟರಿಗರು ರಮ್ಯಾಗೆ ಭರ್ಜರಿ ತಿರುಗೇಟನ್ನ ನೀಡಿದ್ದಾರೆ. ಆ ತರಹ ತಿರುಗೇಟನ್ನ ನೀಡಿದ ಕೆಲವೊಂದು ಸ್ಯಾಂಪಲ್ಗಳನ್ನ ನಾವು ನಿಮ್ಮ ಮುಂದಿಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಮೋದಿಯವರ ಭಾಷಣವನ್ನ ಅವಲೋಕಿಸುವುದಾದರೆ ಒಂದು ಮಾತನ್ನ ಪ್ರಧಾನಿ ಮೋದಿಯವರು ಹೇಳುತ್ತಿರುತ್ತಾರೆ, ನೀವು ನನ್ನನ್ನ ದ್ವೇಷಿಸಿ, ಮೋದಿ ಇಂದು ಬರುತ್ತಾನೆ, ನಾಳೆ ಹೋಗುತ್ತಾನೆ, ಆದರೆ ನನ್ನ ಮೇಲಿನ ದ್ವೇಷದಿಂದ ದೇಶದ ಹೆಮ್ಮೆಯ ಸೈನಿಕರನ್ನ ದಾರಿಗೆ ತರಬೇಡಿ, ನಾನು ನಿಮ್ಮಲ್ಲಿ ಮಾಡಿಕೊಳ್ಳುವ ಕಳಕಳಿಯ ಮನವಿ ಇದು ಎಂದು ಮೋದಿ ಅವರು ಇತ್ತೀಚಿನ ಎಲ್ಲ ಸಾರ್ವಜನಿಕ ಸಭೆಗಳಲ್ಲಿ ಹೇಳುತ್ತಿದ್ದಾರೆ. ಸರ್ಜಿಕಲ್ ಸ್ಟ್ರೈಕ್ 2 ನಂತರ ವಿರೋಧ ಪಕ್ಷದ ಮುಖಂಡರು ಒಂದೇ ಸಮನೆ ಬಿಜೆಪಿ ವಿರುದ್ಧ ತಿರುಗಿ ಬೀಳುತ್ತಿದ್ದಾರೆ. ಈ ಹಿಂದೆ ಕೂಡ ಇದೇ ಕೆಲಸವನ್ನ congress ಸೇರಿದಂತೆ ವಿರೋಧ ಪಕ್ಷಗಳು ಮಾಡಿದ್ದವು. ಆದರೆ congress ಮುಖಂಡ ನವಜೋತ್ ಸಿಂಗ್ ಸಿಧು ನೀಡಿದ ಹೇಳಿಕೆ ಸೈನಿಕರ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುವಂತದ್ದು. ಭಾರತೀಯ ವಾಯುಸೇನೆ ದಾಳಿ ನಡೆಸಿದ್ದು ಮರಗಳನ್ನ ಉರುಳಿಸುವುದಕ್ಕ ಅಥವಾ ಉಗ್ರರನ್ನ ಉರುಳಿಸುವುದಕ್ಕ ಎಂದು ಸಿಧು ಪ್ರಶ್ನಿಸಿದ್ರು. ನಮಗೆ ಸೇನೆಯ ಮೇಲೆ ನಂಬಿಕೆ ಇದೆ, ಅವರ ಬಗ್ಗೆ ಹೆಮ್ಮೆಯೂ ಇದೆ, ಆದರೆ ನಾವು ನಿಮ್ಮನ್ನ ನಂಬುವುದಿಲ್ಲ. ಸ್ವಾತಂತ್ರ್ಯ ನಂತರ ಸೇನೆ ಉತ್ತಮ ಟ್ರ್ಯಾಕ್ ರೆಕಾರ್ಡ್ ಅನ್ನ ಹೊಂದಿದೆ, ದೇಶಕ್ಕಾಗಿ ಹಲವು ಯುದ್ಧವನ್ನ ಗೆದ್ದಿದೆ. ಇನ್ನೊಂದು ಕಡೆ ನೀವು ಎಲ್ಲಾ ವಿಚಾರದಲ್ಲೂ ಸುಳ್ಳು ಹೇಳಿಕೊಂಡು ಬಂದಿದ್ದೀರಾ ಎನ್ನುವ ಟ್ವೀಟ್ ಅನ್ನ ರಮ್ಯಾ ಮಾಡಿದ್ರು. ಇದಾದ ಮೇಲೆ ಇನ್ನೊಂದು ಟ್ವೀಟ್ ಮಾಡಿರುವ ರಮ್ಯಾ, 2014ರ ಚುನಾವಣೆಯ ವೇಳೆ ಉಗ್ರರನ್ನ ಮಟ್ಟ ಹಾಕುವುದಾಗಿ ಹೇಳಿದ್ರಿ, ಆದರೆ ಪಾಕಿಸ್ತಾನಕ್ಕೆ ಹೋಗಿ ಶರೀಫ್ ಅವರನ್ನ ಆಲಂಗಿಸಿ ಬಿರಿಯಾನಿಯನ್ನ ತಿಂದು ಬಂದ್ರಿ. ಈ ಬಾರಿ ಯಾಕೆ ನಾವು ನಿಮ್ಮನ್ನ ನಂಬಬೇಕು? ಅಪನಗದೀಕರಣದಿಂದ ಉಗ್ರಕೃತ್ಯ ನಿಲ್ಲುತ್ತದೆ ಎಂದು ಹೇಳಿದ್ರಿ, ಆದರೂ ಅದು ಆಗಲಿಲ್ಲ. ಈಗ ಏರ್ ಸ್ಟ್ರೈಕ್ನಿಂದ ಎಲ್ಲ ಉಗ್ರರು ಹತರಾದರೆ ಅದೂ ಇಲ್ಲ ಎಂದು ರಮ್ಯಾ ಟ್ವೀಟ್ ಮಾಡಿದ್ದಾರೆ. ಮೊದಲನೇ ಸರ್ಜಿಕಲ್ ಸ್ಟ್ರೈಕ್ ನಡೆದಾಗ ಸೇನೆಯೇ ಎಲ್ಲ ಹೇಳಿಕೆಗಳನ್ನ ನೀಡಿತ್ತು. ಆದರೂ ಆಗ ಸಾಕ್ಷಿ ಕೇಳಿದವರು ನೀವೇ. ಈಗ ಸೇನೆಯ ಮೇಲೆ ನಂಬಿಕೆ ಇದೆ ಎಂದು ಹೇಳುತ್ತಿದ್ದೀರಾ. ಮೋದಿ ಎಲ್ಲ ಸುಳ್ಳು ಹೇಳುತ್ತಾರೆಂದರೆ ಅದನ್ನ ಪ್ರೂವ್ ಮಾಡುವ ತಾಕತ್ತು ನಿಮಗ್ಯಾಕೆ ಇಲ್ಲ ಎನ್ನುವ ಟ್ವೀಟ್ ರಮ್ಯಾ ಅವರ ವಿರುದ್ಧ ಬರುತ್ತಿದೆ.